Myself Channabasava. I'm a first year political science, Vijayanagara Sri Krishna Devaraya Ballari University. ನನ್ನ ಟಾಪಿಕ್ ಬಂದ್ಬಿಟ್ಟು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅರ್ಥ ಮತ್ತು ಸ್ವರೂಪ. ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಅದರ ಅರ್ಥ ಮತ್ತು ಸ್ವರೂಪವನ್ನು ನಾವು ನೋಡೋದಾದ್ರೆ, ಎರಡಕ್ಕಿಂತ ಅದೇ ಎರಡು ಅಥವಾ ಹೆಚ್ಚು ರಾಷ್ಟ್ರಗಳು ಸೇರಿ ತಮ್ಮ ಹಿತಾಸಕ್ತಿಗಳನ್ನು ಪೋಷಿಸಲು, ಸಹಕಾರವನ್ನು ಹೆಚ್ಚಿಸಲು ಮತ್ತು ಜಾಗತಿಕ ಸಮಸ್ಯೆಗಳನ್ನು ಪರಿಹರಿಸಲು ರಚಿಸಲಾದಂತಹ ಸಂಸ್ಥೆ ಇದು. ಇವು ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ, ಮಾನವ ಹಕ್ಕುಗಳ, ಪರಿಸರ ಸಂರಕ್ಷಣೆಯನ್ನು ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ. ಸೊ ಉದಾಹರಣೆ ನಾವು ನೋಡೋದಾದ್ರೆ, ವಿಶ್ವ ಮಟ್ಟದ ಆರೋಗ್ಯ ಸಂಸ್ಥೆ UN ಅಂದ್ರೆ WHO ಬರ್ತದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮತ್ತು WTO, ವಿಶ್ವ ವ್ಯಾಪಾರ ಸಂಘಟನೆ. ವಿಶ್ವ ರಾಷ್ಟ್ರೀಯ ಸಂಸ್ಥೆಗಳು ನಿರ್ದಿಷ್ಟ ಭೂಭಾಗ ಅಥವಾ ಪ್ರಾದೇಶಿಕ ಸಂಬಂಧಿಸಿದಂತಹ ಯಾವುದೇ ಸಂಸ್ಥೆಗಳು ಅಂದ್ರೆ, ಉದಾಹರಣೆ ನಾವು ನೋಡೋದಾದ್ರೆ EU ಅಂದ್ರೆ Union, Europe Union, African Union, Assam Union. So ಇಲ್ಲಿ ನಾವು ಮೂರು ತರದ ನೋಡ್ತೇವೆ. ಒಂದು ವಿಶ್ವ ಮಟ್ಟದ ಆರೋಗ್ಯ ಸಂಸ್ಥೆ ಮತ್ತು ಪ್ರಾದೇಶಿಕ ಸಂಸ್ಥೆಗಳು. ಉದ್ದೇಶದ ಆಧಾರದ ಮೇಲೆ ಆರ್ಥಿಕ ಸಂಸ್ಥೆಗಳನ್ನು ನಾವು ನೋಡ್ತೇವೆ. ಈ ಆರ್ಥಿಕ ಸಂಸ್ಥೆಗಳಲ್ಲಿ ನಾವು ಏನು ಒಂದು ಉದಾಹರಣೆ ತಗೊಳ್ತೀವಿ ಅಂತಂದ್ರೆ, ಸಾಂಸ್ಕೃತಿಕ, ಸೊ ಶಿಕ್ಷಣ ಮತ್ತು ಆರೋಗ್ಯ, ಮಾನವ ಹಕ್ಕುಗಳ ರಕ್ಷಣೆ ಕಾರ್ಯನಿರ್ವಹಿಸುವ ಸಂಸ್ಥೆಗಳು. ಇಲ್ಲಿ ನಾವು ಅಂತಾರಾಷ್ಟ್ರೀಯ ಕಾನೂನು ಪಾಲನೆ, ಕಾನೂನು. ಸೊ ಇಲ್ಲಿ ಏನು ನಾವು ನೋಡ್ಬೋದು, ಯಾರ್ಯಾರು ಇಲ್ಲಿ ಬದ್ಧರಾಗಿರ್ಬೇಕು, ಯಾರ್ಯಾರು ಇಲ್ಲ ಅನ್ನೋದನ್ನ ನಾವು ಅಂತಾರಾಷ್ಟ್ರೀಯ ಕಾನೂನು ಪಾಲನೆಯಲ್ಲಿ ನಾವು ನೋಡ್ಬೋದು. ಸಾಮಾನ್ಯ ಸಮಸ್ಯೆ ಇದು ಒಂದು ಆರ್ಥಿಕ ಸ್ವಾಯತ್ತತೆ ಇರುವುದು. ಆರ್ಥಿಕ ಸ್ವಾಯತ್ತತೆ ನಾವು ನೋಡ್ಬೋದು. ಆರ್ಥಿಕ ಸ್ವಾಯತ್ತತೆ. ಈ ಒಂದು ಆರ್ಥಿಕ ಸ್ವಾಯತ್ತತೆಯಲ್ಲಿ ಯಾವ ಒಂದು ರೀತಿಯಲ್ಲಿ ಆಗಿರ್ತದೆ ಅನ್ನೋದನ್ನ ನಾವು ನೋಡಬಹುದು. ಕೆಲವು ಸಂಸ್ಥೆಗಳು ರಾಷ್ಟ್ರಗಳಿಂದ ಹಣಕಾಸು ಸಹಾಯವನ್ನು ಪಡೆಯುತ್ತವೆ. ಅದು ಕೆಲವು ಆರ್ಥಿಕ ಸ್ವಾಯತ್ತತೆಯನ್ನ ನಾವು ನೋಡ್ಬೋದು. ಮತ್ತು ಇಲ್ಲಿ ವಿಶ್ವ ವರ್ಲ್ಡ್ ಬ್ಯಾಂಕ್ ಏನು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಇದು. ಇದರಲ್ಲೇ ಬಂದಿರತಕ್ಕಂಥ ಆರ್ಥಿಕ ಸಂಸ್ಥೆಗಳು ನ್ಯಾಯಬದ್ಧತೆ ಉದ್ದೇಶದ ಆಧಾರದ ಮೇಲೆ ವಿಶ್ವಮಟ್ಟದ ಸಂಸ್ಥೆಗಳು ಬಹಳಷ್ಟು ಪ್ರಾಮುಖ್ಯತೆ ಹೊಂದಿರುವುದನ್ನು ನಾವು ಗಮನಿಸಬಹುದು. ಮತ್ತು ಏನು ಇದು ಒಂದು ಅಂತಾರಾಷ್ಟ್ರೀಯ ಸಂಘಟನೆ ಮತ್ತು ಅಂತಾರಾಷ್ಟ್ರೀಯ ಸ್ವರೂಪಗಳ ಅರ್ಥ ಮತ್ತು ಗುಣಲಕ್ಷಣಗಳನ್ನ ಹೊಂದಿರುವುದಾಗಿದ್ದು, ಇದು ಆರ್ಥಿಕ ನೆರವು ಮತ್ತು ತಾಂತ್ರಿಕ ಸಹಾಯವನ್ನು ಮತ್ತು ನೀತಿ ಮಾರ್ಗದರ್ಶನ ಒದಗಿಸುವ ಉದ್ದೇಶವನ್ನ ಬಹಳಷ್ಟು ಹೊಂದಿದೆ. ಸೊ ಇವು ಏನು ಸ್ಥಾಪಿತವಾದ ಸಂಸ್ಥೆ ಪ್ರಾರಂಭದಲ್ಲಿ ಯುದ್ಧದಿಂದ ಹಾಗೂ ಹಾನಿಗೊಂಡಂತಹ ದೇಶಗಳ ಪುನರ್ ನಿರ್ಮಾಣ ನೆರವಾಗಲು ರೂಪಿಸಲ್ಪಟ್ಟಿದ್ದು. ಈ ಬಡತನ ನಿರ್ಮೂಲನೆ ಏನಿದೆ, ಬಡತನ ಮತ್ತು ನಿರ್ಮೂಲನೆಯನ್ನು ಆರ್ಥಿಕ ಸಮಾನತೆಗಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ ಅಂತ ಹೇಳಿ ಬಹಳಷ್ಟು ಏನು ಒಂದು ಆರ್ಥಿಕ ಸ್ವಾಯತ್ತತೆಯಲ್ಲಿ ನಾವು ನೋಡ್ಬೋದು ಹಾಗೂ ನ್ಯಾಯಬದ್ಧತೆಯಲ್ಲಿ ಸಹ ನಾವು ನೋಡ್ಬೋದು. ಏನು ಅಂತಾರಾಷ್ಟ್ರೀಯ ಕಾನೂನು ಪಾಲನೆಯಲ್ಲಿ ಏನು ಇಷ್ಟೆಲ್ಲ ಮುಖ್ಯ ಅಂಶಗಳನ್ನು ನಾವು ಹೊಂದಿದ್ದು. So WTO, WHO, WHO ಹಾಗೂ UNICEF, United IMF. So ಆ ಥರ ಒಂದು ಸಂಸ್ಥೆಗಳಲ್ಲಿ ನಾವು ನೋಡೋದು ಪ್ರಮುಖ ಉದ್ದೇಶಗಳು ಅಂತಂದ್ರೆ, ಇಲ್ಲಿ ಪ್ರಮುಖ ಉದ್ದೇಶಗಳು ಏನು? ಇವ್ರದ್ದು ಇವ್ರದ್ದೇ ಆಗಿರ್ತಕ್ಕಂಥದ್ದು ಪ್ರಮುಖ ಉದ್ದೇಶಗಳು ಬಡ ರಾಷ್ಟ್ರಗಳಿಗೆ ಆರ್ಥಿಕ ಸಹಾಯ ಮತ್ತು ಅಭಿವೃದ್ಧಿಯನ್ನ ಯೋಜನೆಗಳಿಗೆ ಹಣಕಾಸು ನೆರವು ಮಾಡಿರ್ತಕ್ಕಂಥದ್ದು ಪ್ರಮುಖ ಉದ್ದೇಶ. ಇದು ಬಡ ರಾಷ್ಟ್ರಗಳಿಗೆ ಸಹಾಯ ಮತ್ತು ಆರ್ಥಿಕ ಅಭಿವೃದ್ಧಿಯ ಯೋಜನೆಗಳಿಗೆ ಹಣಕಾಸಿನ ಸಹಾಯ ನೆರವನ್ನು ಮಾಡ್ತಿರ್ಬೋದು. ಯಾವುದು? IMF, Indian Monetary Fund, ವಿಶ್ವ ವ್ಯಾಪಾರ ಸಂಸ್ಥೆ. ಪ್ರಮುಖ ಇಷ್ಟೆಲ್ಲ ಹೊಂದಿದ್ದು. ಈ ಸ್ಥಾಪನೆಯಾದ ಕಾರಣದಿಂದ ಇವೆಲ್ಲ ಇಷ್ಟೊಂದು ಆರ್ಥಿಕ ಸಂಸ್ಥೆಗಳು, ಸೊ ಜಾಗತಿಕ ಸಂಸ್ಥೆಗಳು, ಜಾಗತಿಕ ಮತ್ತು ಪ್ರಾದೇಶಿಕ ಅಭಿವೃದ್ಧಿಯ ಇದು ಬಂದಿರ್ತಕ್ಕ ಸಂಬಂಧಪಟ್ಟಿರ್ತಕ್ಕಂಥ ನಾವು ಏನು ಫಂಡ್ಸ್. ರಾಷ್ಟ್ರ ಸಂಸ್ಥೆ. ಸೊ ಈ ಸಂಯುಕ್ತ ರಾಷ್ಟ್ರ ಸಂಸ್ಥೆಯಲ್ಲಿ ವಿಶ್ವಶಾಂತಿ ಸಹಕಾರವನ್ನು ಉತ್ತೇಜಿಸುವ ವಿಶ್ವದ ಪ್ರಮುಖ ಸಂಸ್ಥೆಯಾಗಿದೆ. ಇದರ ಉಪ ಸಂಸ್ಥೆಗಳನ್ನು ನಾವು ನೋಡೋದಾದ್ರೆ WHO, UNESCO ಮತ್ತು UNICEF ಹಾಗೂ IMF, world bank ನಂತಹ ನಾವು ಇಲ್ಲಿ ಸಾಕಾಗಷ್ಟು ಒಂದು ಸಂಯುಕ್ತ ರಾಷ್ಟ್ರ ಸಂಸ್ಥೆಯಲ್ಲಿ ನಾವು ನೋಡ್ಬೋದು. ಅಂತಾರಾಷ್ಟ್ರೀಯ ಒಂದು ಏನು ಇದರಲ್ಲಿದೆ ಮುನ್ಸೂಚಿಯಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಸಂಯುಕ್ತ ರಾಷ್ಟ್ರ ಸಂಸ್ಥೆ, ಇದರದ್ದೇ ಆಗಿರ್ತಕ್ಕಂಥ UNICEF, world bank ನಂತಹ ನಾವು ನೋಡ್ತಿರ್ಬೋದು. ಈಗ ಚಿತ್ರಣದಲ್ಲಿ ನೋಡೋದಾದ್ರೆ ವಿಶ್ವ ಬ್ಯಾಂಕ್. ಯಾವುದು? ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕ್ ಅಂದ್ರೆ ವರ್ಲ್ಡ್ ಬ್ಯಾಂಕ್. ಇಲ್ಲಿ ನಾವು ನೋಡ್ಬೋದು, ಇದಕ್ಕೆ ಎಕ್ಸಾಂಪಲ್ ತಗೊಂಡಿದ್ದಾದ್ರೆ ವಿಶ್ವ ಬ್ಯಾಂಕ್ ಅನ್ನು ನಾವು ತೆಗೆದುಕೊಂಡಿದ್ದು. ಸೊ ವಿಶ್ವ ಬ್ಯಾಂಕ್ ನಲ್ಲಿ ನಾವು ಏನು ನೋಡ್ಬೋದಾದ್ರೆ ಅಭಿವೃದ್ಧಿ ಕೇಂದ್ರದ ಸಾಲಗಳನ್ನು ಒದಗಿಸುವ ಸಂಸ್ಥೆ ಇದೆ. ಯಾವುದು? ಯಾವುದು ಸಾಲವನ್ನು ಒದಗಿಸುತ್ತದೆ? ಇದು ಅಭಿವೃದ್ಧಿ ಕೇಂದ್ರದ ಸಾಲಗಳನ್ನು ಒದಗಿಸುವ ಸಂಸ್ಥೆಯಾಗಿದೆ. ಸೊ ಅಂತಾರಾಷ್ಟ್ರೀಯ ಮುನ್ಸೂಚನೆ ವಿಧಿ ಹೇಳುತ್ತೆ ಇಲ್ಲಿ. ಸೊ ನಾವು ಇನ್ನೊಂದು ನಾವು ನೋಡ್ಬೋದು ಅಂತಾರಾಷ್ಟ್ರೀಯ ಮುನ್ಸೂಚನಾ ವಿಧಿ, ಅಂತಾರಾಷ್ಟ್ರೀಯ ಮುನ್ಸೂಚನಾ ಇಲ್ಲಿ ಸೊ ಈ ವಿಶ್ವ ಬ್ಯಾಂಕ್ ಏನು ಹೇಳ್ತಿದೆ ಅಂದರೆ, ಅಂತಾರಾಷ್ಟ್ರೀಯ ಮುನ್ಸೂಚನೆ ನಿಧಿಯಲ್ಲಿ ನಾವು ನೋಡಬಹುದು, ಯಾವುದು ಸಂಯುಕ್ತ ರಾಷ್ಟ್ರ ಸಂಸ್ಥೆ ಆಗಿರ್ಬೋದು, ವಿಶ್ವ ಬ್ಯಾಂಕ್ ಆಗಿರ್ಬೋದು, ಅಂತಾರಾಷ್ಟ್ರೀಯ ಮತ್ತು ಸಂಸ್ಥೆಗಳನ್ನು ನಾವು ಒಳಗೊಂಡಿರೋದಾದ್ರೆ ಇಲ್ಲಿ ನೋಡ್ತಿರ್ಬೋದು. ಅಂತಾರಾಷ್ಟ್ರೀಯ ಮುನ್ಸೂಚನೆ ಆರ್ಥಿಕ ಸ್ಥಿರತೆಯ ಅನುಷ್ಠಾನಕ್ಕೆ ನೆರವಾಗುವ ಸಂಸ್ಥೆ ಇದು. ಯಾವುದು? ಆರ್ಥಿಕ ಸ್ಥಿರತೆಯ ಅನುಷ್ಠಾನಕ್ಕೆ ನೆರವಾಗುವ ಸಂಸ್ಥೆಯಾಗಿದ್ದು, ಇದು ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಮೇರೆಗೆ ನಾವಿಲ್ಲಿ ಸಂಸ್ಥೆಯನ್ನು ನೋಡ್ಬೋದು. ಯಾವುದು? ನ್ಯಾಟೋ. ಯಾವುದು ಬರ್ತಿಲ್ಲಿ? ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಸಂಸ್ಥೆ. ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಸಂಸ್ಥೆ. ಸೊ ನಾವು ನೋಡ್ಬೋದು ಯಾವುದು ಉತ್ತರ ಅಟ್ಲಾಂಟಿಕ್ ನ್ಯಾಟೋ ಸಾಮೂಹಿಕ ರಕ್ಷಣಾ ಒಪ್ಪಂದದ ಹೊಂದಿರುವ ಸಂಸ್ಥೆ. ಯಾವುದು? ಸಾಮೂಹಿಕ ರಕ್ಷಣೆಯನ್ನ ಒಪ್ಪಂದ ಹೊಂದಿರುವ ಸಂಸ್ಥೆಯಾಗಿದ್ದು ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO. ಅದು WHO ವಿಶ್ವ ಆರೋಗ್ಯ ಸಂಸ್ಥೆ ನಾವು ನೋಡ್ಬೋದು ಇಲ್ಲಿ. ಯಾಕೆಂತಂದ್ರೆ ಜಾಗತಿಕ ಆರೋಗ್ಯ ಮತ್ತು ತಂತ್ರಗಳನ್ನು ರೂಪಿಸುವ ಮತ್ತು ಸಾಂಕ್ರಾಮಿಕ ರೋಗ ನಿಯಂತ್ರಣಕ್ಕಾಗಿ ಕೆಲಸ ಮಾಡುವುದನ್ನು ನಾವಿಲ್ಲಿ WHO ಬಹಳಷ್ಟು ಕೆಲಸವನ್ನು ಮಾಡುವುದನ್ನು ಅಂತಾರಾಷ್ಟ್ರೀಯ ವಿಧಾನದಲ್ಲಿ ನಾವು ಸಂಯುಕ್ತ ಮತ್ತು ರಾಷ್ಟ್ರ, ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ಮುನ್ಸೂಚನಾ ನಿಧಿ ಮತ್ತು ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಮೇಲೆ WHO ಈ ಯಾವುದು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಲ್ಲಿ, ನಿಯಂತ್ರಿಸುವಲ್ಲಿ ಬಹಳಷ್ಟು ಇದನ್ನು ಕೆಲಸ ಮಾಡುವುದಂತ ಹೇಳ್ಬೋದು. ಇದನ್ನು ನಾವಿಲ್ಲಿ ನೋಡ್ಬೋದು. ಇದು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅದು ಜಾಗತಿಕ ಸಹಕಾರ, ಶಾಂತಿ ಮತ್ತು ಆರ್ಥಿಕ ಸಹಾಯವನ್ನ ಮಾನವ ಹಕ್ಕುಗಳ ಕಾಪಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಯಾವುದು? ಅಂತಾರಾಷ್ಟ್ರೀಯ ಮತ್ತು ಆರ್ಥಿಕ ಸ್ವರೂಪಗಳು, ಅರ್ಥ ಮತ್ತು ಗುಣಲಕ್ಷಣಗಳು ಇಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತವೆ. ಸೊ ರಾಷ್ಟ್ರಗಳ ನಡುವಿನ ಸ್ನೇಹಪರ ಬಾಂಧವ್ಯ ಬೆಳೆಸಲು, ಸಂಚಾರಿ ಸಮಸ್ಯೆಗಳನ್ನು ಪರಿಹರಿಸಲು, ವಾಣಿಜ್ಯ ಮತ್ತು ಅಭಿವೃದ್ಧಿ ಪ್ರಕ್ರಿಯೆಗಳನ್ನು ಉತ್ತೇಜಿಸಲು ಸಹಕಾರವನ್ನು ನೀಡುತ್ತವೆ. ಯಾವುದು? WHO ಅಂದ್ರೆ ವಿಶ್ವ ಆರೋಗ್ಯ ಸಮಸ್ಯೆಯಲ್ಲಿ, ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ನಾವು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಬಹುದು. ಮತ್ತು ಯಾವುದು ಅಂದರೆ ಇದು ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಕೆಲಸವಾಗಿರ್ತದೆ. ಇದನ್ನು ತಡೆಗಟ್ಟುವಲ್ಲಿ ಅಂದರೆ ಯಾವುದೇ ಒಂದು ಸಮಾಜದಲ್ಲಿ ಒಂದು ತುತ್ತಿಗೆ, ಒಂದು ರೋಗದ ತುತ್ತಿಗೆ ಒಳಗಾಗಿರ್ತಕ್ಕಂಥ ಸಮಾಜವನ್ನು ಇದು ಕಾಪಾಡುವಲ್ಲಿ ಬಹಳಷ್ಟು ನೆರವಾಗಿದೆ ಎಂದು ನಾವು ನೋಡ್ಬೋದು. ಮತ್ತು ಯಾವುದು ಸಂಯುಕ್ತ ರಾಷ್ಟ್ರ ಸಂಸ್ಥೆಯಲ್ಲಾಗಿರ್ಬೋದು, ಅಂತಾರಾಷ್ಟ್ರೀಯ ಸಂಸ್ಥೆಯ ಸ್ವರೂಪದ ಗುಣಲಕ್ಷಣಗಳಲ್ಲಿ ವಿಶ್ವ ಬ್ಯಾಂಕ್, ಅಂತಾರಾಷ್ಟ್ರೀಯ ಮುನ್ಸೂಚನೆ, ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಸಂಸ್ಥೆಯಾಗಿರ್ಬೋದು ಮತ್ತು ವಿಶ್ವ ಆರೋಗ್ಯ ಸಂಸ್ಥೆಗಳಾಗಿರುವಂಥದ್ದು. ಈ ವಿಷಯಗಳು ಬಹಳಷ್ಟು ಏನು ಒಂದು ಆರೋಗ್ಯ ಸ್ವರೂಪ ಮತ್ತು ಸಂಸ್ಥೆಗಳ ಉದಾಹರಣೆಗಳಲ್ಲಿ ನಾವು ಇದನ್ನು ನೋಡ್ತಿರುವಂಥದ್ದು. ಒಂದು ನಿಮಿಷ.
ನಾವು ನೋಡ್ಬೋದು ಸದಸ್ಯತ್ವದ ಆಧಾರದ ಮೇಲೆ ಇಲ್ಲಿ ಯಾವುದು ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ನಾವು ನೋಡ್ತಿರುವಂಥದ್ದು ಹಾಗೂ ಸದಸ್ಯತ್ವದ ಆಧಾರದ ಮೇಲೆ ಒಂದು ನಿಮಿಷ. ಸದಸ್ಯತ್ವದ ಆಧಾರದ ಮೇಲೆ ವಿಶ್ವಮಟ್ಟದ ಸಂಸ್ಥೆಗಳು ಸ್ವರೂಪ. ಇದು ವಿಶ್ವಮಟ್ಟದ ಸಂಸ್ಥೆಗಳು, ವಿಶ್ವಮಟ್ಟದ ಸಂಸ್ಥೆಗಳು. ಸೊ ಇಲ್ಲಿ ವಿಶ್ವಮಟ್ಟದ ಸಂಸ್ಥೆಗಳು ನಾವು ಈಗ ನೋಡಿದ್ವು ಆಗಲೇ, ವರ್ಲ್ಡ್ WHO ಆಗಿರ್ಬೋದು, WTO ಆಗಿರ್ಬೋದು ಮತ್ತು ಯುನಿಸೆಫ್, ಯುನೆಸ್ಕೋ, ಈ ರಾಷ್ಟ್ರಗಳಲ್ಲಿ ನಾವು ಬಂದಿರತಕ್ಕಂಥದ್ದು ಯಾವುದು? World health organisation. So ವಿಶ್ವಮಟ್ಟದ ಆರೋಗ್ಯ ಸಂಸ್ಥೆ ಅದು WHO. So ಇಲ್ಲಿ ನಾವು ನೋಡುವಂಥದ್ದು ಇದರ ಸದಸ್ಯತ್ವದ ಆಧಾರದ ಮೇಲೆ, ಅಂದರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅವುಗಳ ಉದ್ದೇಶ, ಸದಸ್ಯತ್ವ ಮತ್ತು ಕಾರ್ಯವಿಧಾನದಲ್ಲಿ ಆಧಾರದ ಮೇಲೆ ವಿವಿಧ ರೀತಿಯನ್ನಾಗಿ ವಿಂಗಡಿಸಬಹುದು. ಸೊ ಈಗ ನಾವು ಏನನ್ನು ವಿಂಗಡಿಸಿದ ಇದು ಅಂತಂದ್ರೆ ಪಾಯಿಂಟ್ಸ್ ನಾವು ನೋಡಬಹುದು, ಸದಸ್ಯತ್ವದ ಆಧಾರದ ಮೇಲೆ ಆಗಿರ್ಬೋದು ಮತ್ತು ಉದ್ದೇಶದ ಆಧಾರದ ಮೇಲೆ ಹಾಗೂ ನಿಯಂತ್ರಣ ಮತ್ತು ನಿರ್ವಹಣಾ ವ್ಯವಸ್ಥೆಯಲ್ಲಿ ನಾವು ಬಹಳಷ್ಟು ಆ ಒಂದು ಮುಖ್ಯ ಅಂಶಗಳನ್ನ ನಾವು ಗಮನವನ್ನು ಹರಿಸಬಹುದು. ಯಾಕಂತಂದ್ರೆ ಇಲ್ಲಿ ಉದ್ದೇಶದ ಆಧಾರದ ಮೇಲೆ ಮತ್ತು ಸದಸ್ಯತ್ವ ಆಧಾರದ ಮೇಲೆ ಬಹಳಷ್ಟು ಪ್ರಾದೇಶಿಕ ಸಂಸ್ಥೆಗಳು ನಿರ್ದಿಷ್ಟ ಭೂಭಾಗಗಳಾಗಿ ವಿಂಗಡಣೆಯಾಗಿರ್ತಕ್ಕಂಥದ್ದು ನಾವು ನೋಡಬಹುದು. ಅದೇ ರೀತಿಯಾಗಿ ಉದ್ದೇಶದ ಆಧಾರದ ಮೇಲೆ, ಉದ್ದೇಶದ ಸೊ ಈ ಉದ್ದೇಶದ ಆಧಾರದ ಮೇಲೆ ನಾವು ನೋಡ್ಬೋದು ನಿರ್ದಿಷ್ಟ ಭೂಪ್ರದೇಶ ಹಾಗೂ ನಿರ್ದಿಷ್ಟ ಅದು ನಿರ್ದಿಷ್ಟ ಭೂಪ್ರದೇಶಗಳಲ್ಲಿ ಮತ್ತು ಜಾಗತಿಕ ಪ್ರಾದೇಶಿಕ ಆರ್ಥಿಕ ಅಭಿವೃದ್ಧಿಗೆ ನೆರವಾಗುವ ಸಂಸ್ಥೆಗಳಲ್ಲಿ ಬಹಳಷ್ಟು ನೆರವಾಗಿರ್ತಕ್ಕಂಥದ್ದು. ಇಲ್ಲಿ ಅಂತಾರಾಷ್ಟ್ರೀಯ ಸಂಘಟನೆಗಳಲ್ಲಿ ಮತ್ತು ಸಂಸ್ಥೆಗಳ ಆಧಾರದ ಮೇಲೆ ಉದ್ದೇಶದ ರಾಜಕೀಯ ಸಂಸ್ಥೆಗಳು ಜಾಗತಿಕ ಶಾಂತಿ ಮತ್ತು ರಾಜಕೀಯ ಸ್ಥಿರತೆಗಾಗಿ ಕಾರ್ಯವನ್ನು ನಿರ್ವಹಿಸುವುದನ್ನು ನಾವು ನೋಡುತ್ತೇವೆ. ಮತ್ತು ಇದರ ಉದಾಹರಣೆ ನಾವು ತೆಗೆದುಕೊಳ್ಳೋದಾದರೆ ವರ್ಲ್ಡ್ ಬ್ಯಾಂಕ್, WTO, ವಿಶ್ವ ವ್ಯಾಪಾರ ಸಂಸ್ಥೆ ಹಾಗೂ ಆರ್ಥಿಕ ಸಂಸ್ಥೆಗಳು. ಇಲ್ಲಿ ನಾವು ನೋಡುತ್ತಿರುವುದು ಆರ್ಥಿಕ. ಇಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ. ಇಲ್ಲಿ ನಾವು ಏನು ಹೇಳಲಿಕ್ಕೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಅಂತಾರಾಷ್ಟ್ರೀಯ ಸ್ವರೂಪ ಮತ್ತು ರಾಜಕೀಯ ಅರ್ಥ ಮತ್ತು ಗುಣಲಕ್ಷಣಗಳಲ್ಲಿ ನಾವು ನೋಡೋದಾದ್ರೆ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ಏನಿದೆ, ಇಲ್ಲಿ ನಾವು ಏನು ನೋಡ್ತಾ ಇದ್ದೀವಿ? ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅಂತಾರಾಷ್ಟ್ರೀಯ ಕಾನೂನುಗಳಂತೆ ಕಾರ್ಯನಿರ್ವಹಿಸುತ್ತವೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಅವುಗಳಂತೆ ಕಾರ್ಯವನ್ನು ನಿರ್ವಹಿಸುತ್ತವೆ. ಸದಸ್ಯ ರಾಷ್ಟ್ರಗಳು ಅವುಗಳಿಂದ ಬದ್ಧರಾಗಿರಬೇಕು. ಏನಾಗಿರ್ಬೇಕು? ಸದಸ್ಯ ರಾಷ್ಟ್ರಗಳು ಅವುಗಳಿಂದ ಬದ್ಧರಾಗಿರಬೇಕು. ಯಾವುದು? ಅಂತಾರಾಷ್ಟ್ರೀಯ ಕಾನೂನು ಪಾಲನೆ. ಸೊ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ನಾವು ನೋಡಿದ್ರೆ ಸದಸ್ಯ ರಾಷ್ಟ್ರಗಳು ಅವುಗಳಿಗೆ ಬದ್ಧತೆಯನ್ನು ಹೊಂದಿರಬೇಕು. ಆರ್ಥಿಕ ಸ್ವಾಯತ್ತತೆ, ಆರ್ಥಿಕ ಸ್ವಾಯತ್ತತೆ, ಸ್ವಾಯತ್ತತೆ.
ಆರ್ಥಿಕ ಸ್ವಾಯತ್ತತೆ. ಇಲ್ಲಿ ನಾವು ಕೆಲವೊಂದು ಸಂಸ್ಥೆಗಳು ಸದಸ್ಯ ರಾಷ್ಟ್ರಗಳಿಂದ ಹಣಕಾಸು ಸಹಾಯವನ್ನು ಪಡೆಯುತ್ತವೆ. ಇಲ್ಲಿ ಯಾವುದು? ಕೆಲವು ಸಂಸ್ಥೆಗಳು ಸದಸ್ಯ ರಾಷ್ಟ್ರಗಳಿಂದ ಹಣಕಾಸು ಸಹಾಯವನ್ನು ಪಡೆಯುತ್ತವೆ. ಯಾವುದು? ಅಥವಾ ಹಿಂದುಳಿದಂತಾಗಿರ್ಬೋದು, ಹಿಂದುಳಿದ ದೇಶಗಳಾಗಿರ್ಬೋದು, ಅಥವಾ ಒಂದು ಮುಂದುವರಿಯಲಿಕ್ಕೆ ಒಂದು ಏನು ಸಹಾಯವನ್ನು ಕೊಡುತ್ತಿರ್ತವೆ. ಅವು ಸದಸ್ಯ ರಾಷ್ಟ್ರಗಳಿಂದ ಸಹಾಯವನ್ನು ಪಡೆಯುತ್ತವೆ. ಮತ್ತೊಂದು ಸ್ವಾಯತ್ತ ಸಂಪತ್ತು ಮೂಲಗಳನ್ನು ಹೊಂದಿರುತ್ತವೆ. ಮತ್ತೆ ಯಾವುದು? ಸ್ವಾಯತ್ತ ಸಂಪತ್ತು ಮೂಲಗಳ ಹೊಂದಿರುತ್ತವೆ. ಸಾಮಾನ್ಯ ಸಮಸ್ಯೆಗಳ ಪರಿಹಾರವನ್ನು ನಾವು ಇಲ್ಲಿ ನೋಡಬಹುದು. ಯಾವುದು? ಆರ್ಥಿಕ ಸ್ವಾಯತ್ತತೆ ಆಯಿತು, ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ಆಯಿತು ಮತ್ತು ಅರಾಜಕೀಯ ಮತ್ತು ರಾಜಕೀಯ ಸ್ವರೂಪದ ಬಗ್ಗೆ ನಾವು ತಿಳ್ಕೊಳ್ಳೋದು. ಈಗ ಇನ್ನೊಂದು ಯಾವುದು? ಸಾಮಾನ್ಯ ಸಮಸ್ಯೆಗಳ ಪರಿಹಾರವನ್ನು ನಾವು ಇಲ್ಲಿ ನೋಡೋಣ. ಸಾಮಾನ್ಯ ಸಮಸ್ಯೆಗಳ ಪರಿಹಾರ. ಸೊ ಅಂತಾರಾಷ್ಟ್ರೀಯ ಸ್ವರೂಪ ಮತ್ತು ಅದರ ಗುಣಲಕ್ಷಣಗಳಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ, ಆರ್ಥಿಕ ಸ್ವಾಯತ್ತತೆ, ಸಾಮಾನ್ಯ ಸಮಸ್ಯೆಗಳ ಪರಿಹಾರವನ್ನು ನಾವು ಇಲ್ಲಿ ನೋಡೋದಾದ್ರೆ, ಇಲ್ಲಿ ಜಾಗತಿಕ ಸಮಸ್ಯೆಗಳಾದ ಸಾಂಕ್ರಾಮಿಕ ರೋಗಗಳು, ಯುದ್ಧ, ವಸತಿ, ಪರಿಸರ ಹಾಗೂ ಸಮಸ್ಯೆ, ಬಡತನ, ನಿರ್ಮಾಣ ಇತ್ಯಾದಿಗಳಿಗೆ ಪರಿಹಾರವನ್ನು ನಾವು ಒದಗಿಸಲು ಸಹಕಾರವನ್ನು ನೀಡಬೇಕಾಗುತ್ತದೆ. ಇದು ಸಾಮಾನ್ಯ ಸಮಸ್ಯೆಗಳ ಪರಿಹಾರದಲ್ಲಿ ನಾವು ನೋಡ್ಬೋದು.
ಒಳ್ಳೆ ನಿಂಗೆ ಅಪ್ಲೋಡ್ ಮಾಡಲ
ಅಂದ್ರೆ ಯುದ್ಧ ಹಾಗೂ ಜಾಗತಿಕ
ನೀರು
ಸಮಸ್ಯೆಗಳಾದಂಥ ಸಾಂಕ್ರಾಮಿಕ ರೋಗಗಳು, ಅಂದ್ರೆ ಸಾಂಕ್ರಾಮಿಕ ರೋಗ ಆಗಿರ್ಬೋದು ಅಥವಾ ಯುದ್ಧ ಆಗಿರ್ಬೋದು, ನಾವು ನೋಡ್ಬೋದು ಈಗ. ಯಾಕಂತಂದ್ರೆ ಮೊನ್ನೆ ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ನಾವು ನೋಡ್ತಿರ್ಬೋದಾದ್ರೆ ಅಲ್ಲಿ ಜಾಗತಿಕ ಸಮಸ್ಯೆ ಕೆಲವೊಂದು ಉಂಟಾಗ್ತವೆ.
ಮತ್ತೆ ಚಾಲೆಂಜ್
ಇಲ್ಲಿ ನಮ್ಮ ಅಥವಾ ಇಲ್ಲಿ ಅದರ ಸಹಾಯವನ್ನ, ಸಾಮಾನ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಬೇಕಾಗ್ತದೆ. ಯಾವುದೋ ಒಂದು ಇರಾನ್ ಮತ್ತು ಇರಾಕ್ ದೇಶದಿಂದ ಇರ್ಬೋದು. ಉದಾಹರಣೆ ನಾವು ತೆಗೆದುಕೊಳ್ಳಬಹುದು. ಯಾವುದೋ ಉದಾಹರಣೆಗೆ ಇರಾನ್ ಮತ್ತು ಇರಾಕ್ ಯಾವುದು ಮೊನ್ನೆ ತಾನೇ ಇದು ಯುದ್ಧವನ್ನ ನಡೆಸಿತು. ಸೊ ಏನಾಯ್ತು? ಎಕ್ಸಾಂಪಲ್ ನಾವು ಒಂದು ಇರಾನ್ ಮತ್ತು ಇರಾಕ್. ಯಾಕಂತಂದ್ರೆ ಸಾಮಾನ್ಯ ಸಮಸ್ಯೆಗಳ ಪರಿಹಾರವನ್ನು ನಾವು ನೋಡಿದ್ರೆ ಎಕ್ಸಾಂಪಲ್ ತಗೋಬಹುದು. ಉದಾಹರಣೆಗಾಗಿ ಇರಾನ್ ಮತ್ತು ಇರಾಕ್ ದೇಶಗಳಲ್ಲಿ ಪ್ರಾದೇಶಿಕ ಸಂಸ್ಥೆಗಳು. ಪ್ರಾದೇಶಿಕ ಸಂಸ್ಥೆಗಳು ಇದು ನಿರ್ದಿಷ್ಟ ಭೂಭಾಗ ರಾಜಕೀಯ ಸ್ಥಿರತೆಗಾಗಿ ಕಾರ್ಯನಿರ್ವಹಿಸುವ ಸಂಸ್ಥೆಗಳು.
ಉದಾಹರಣೆ UN, NATO ಹಾಗೂ ಯಾವುದೇ ರೀತಿಯ ಆರ್ಥಿಕ ಸಂಸ್ಥೆಗಳಾಗಿರ್ಬೋದು ಮತ್ತು ಇನ್ನೊಂದು ಅಂತಾರಾಷ್ಟ್ರೀಯ, ಇಲ್ಲಿ ನಾವು ನೋಡ್ತಿರ್ಬೋದು ಯಾವುದು ವಿಶ್ವಮಟ್ಟದ ಸಂಸ್ಥೆಗಳು ಮತ್ತು ಪ್ರಾದೇಶಿಕ ಸಂಸ್ಥೆಗಳಾಗಿರ್ಬೋದು. ಇದರಲ್ಲಿ ಬರ್ತಕ್ಕಂಥದ್ದು UN ಮತ್ತು ನ್ಯಾಟೋ ಇವೆಲ್ಲ ಒಂದು ಏನು ಉದಾಹರಣೆಗೆ ನಾವು ತೆಗೆದುಕೊಳ್ಳೋದಾದ್ರೆ ಏನು
ನಾನು ಔಟ್ ಆಫ್.
ವಿಶ್ವಮಟ್ಟದ ಸಂಸ್ಥೆಗಳು ಮತ್ತು ಪ್ರಾದೇಶಿಕ ಸಂಸ್ಥೆಗಳು ಮತ್ತು ಸಾಂಸ್ಕೃತಿಕ ಮತ್ತು ಮಾನವೀಯ ಸಂಸ್ಥೆಗಳು ಶಿಕ್ಷಣ, ಆರೋಗ್ಯ, ಮಾನವ ಹಕ್ಕುಗಳ ರಕ್ಷಣೆಗಾಗಿ ನಾವು ನೋಡ್ಬೋದು. ಇಲ್ಲಿ ಯಾವುದು UN, NATO, WHO, WTO ಮತ್ತು ಇತರ ವ್ಯಾಪಾರ ಒಂದು ಸಂಸ್ಥೆಗಳನ್ನು ನಾವು ನೋಡೋದಾದ್ರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು. ಸೊ ಇದರ ಗುಣಲಕ್ಷಣಗಳಲ್ಲಿ ನಾವು ನೋಡ್ತಿರುವುದು ನಿಯಂತ್ರಣ ಮತ್ತು ನಿರ್ವಹಣಾ ವ್ಯವಸ್ಥೆ. ಸೊ ಇಲ್ಲಿ ಬಹುರಾಷ್ಟ್ರೀಯತೆ, ನಿರ್ದಿಷ್ಟ ಭೂಪ್ರದೇಶ, ಬಹುರಾಷ್ಟ್ರೀಯತೆ ಹಾಗೂ ಮತ್ತು ನಿರ್ದಿಷ್ಟ ಉದ್ದೇಶ ಮತ್ತು ನ್ಯಾಯಬದ್ಧತೆ. ನಿರ್ದಿಷ್ಟ ಒಂದು ನಿಮಿಷ. ನಿರ್ದಿಷ್ಟ ಉದ್ದೇಶ, ನ್ಯಾಯಬದ್ಧತೆ, ಬಹುರಾಷ್ಟ್ರೀಯತೆ ಹಾಗೂ ಪ್ರಾದೇಶಿಕ ಸಂಸ್ಥೆಗಳು ವಿಶ್ವಮಟ್ಟದ ಸಂಸ್ಥೆಗಳಲ್ಲಿ ನಾವು ನೋಡ್ತಿರ್ಬೋದು. ಯಾವುದು ಇದು ಪ್ರತಿಯೊಂದು ಸಂಸ್ಥೆಯು ತನ್ನದೇ ಆದಂತಹ ಜಾಗತಿಕ ಸಮಸ್ಯೆಗಳನ್ನು, ಏನು ಜಾಗತಿಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಕಾರವನ್ನು ನೀಡುತ್ತದೆ. ಈಗ ನಾವು ನೋಡ್ತಿರುವುದು ಇದರ ಗುಣಲಕ್ಷಣ ನ್ಯಾಯಬದ್ಧತೆ ಮತ್ತು ನಿರ್ದಿಷ್ಟ ಭೂಪ್ರದೇಶ, ಬಹುರಾಷ್ಟ್ರೀಯತೆ, ಪ್ರಾದೇಶಿಕ ಸಂಸ್ಥೆಗಳು, ಏನು ಅಂತಾರಾಷ್ಟ್ರೀಯ ಸಂಸ್ಥೆಗಳಲ್ಲಿ ನಾವು ಕಾಣ್ತಿರ್ಬೋದು. ಈಗ ಒಂದು ನ್ಯಾಯಬದ್ಧತೆಯಲ್ಲಿ ನಾವು ನೋಡೋದಾದ್ರೆ ಸರ್, ನಿರ್ದಿಷ್ಟ ಉದ್ದೇಶದಲ್ಲಿ ಪ್ರತಿಯೊಂದು ಸಂಸ್ಥೆ ತನ್ನದೇ ಆದಂತಹ ಸ್ವಂತ ಉದ್ದೇಶಗಳನ್ನು ಹೊಂದಿದ್ದು ಆಧಾರಿತ ಕಾರ್ಯ ಸಿದ್ಧಾಂತವನ್ನ ನಾವು ಅನುಸರಿಸಬೇಕಾಗುತ್ತದೆ. ಯಾವುದು ನಿರ್ದಿಷ್ಟ ಮತ್ತು ಉದ್ದೇಶದಲ್ಲಿ. ಅದಾದ ನಂತರ ನ್ಯಾಯಬದ್ಧತೆ. ಇಲ್ಲಿ ನ್ಯಾಯಬದ್ಧತೆಯಲ್ಲಿ ನಾವು ನೋಡೋದು ಹೆಚ್ಚಿನ ಸಂಸ್ಥೆಗಳು ಅಂದ್ರೆ ಹೆಚ್ಚಿನ ಸಂಸ್ಥೆಗಳಲ್ಲಿ ಅಂತಾರಾಷ್ಟ್ರೀಯ ಒಪ್ಪಂದಗಳು ಅಥವಾ ಸಂವಿಧಾನಾತ್ಮಕ ಆಧಾರಗಳನ್ನು ಹೊಂದಿರುತ್ತವೆ. ಯಾವುದು ನ್ಯಾಯಬದ್ಧತೆಯಲ್ಲಿ ಯಾವುದು ಹೊಂದಿರುತ್ತವೆ? ಹೆಚ್ಚಿನ ಸಂಸ್ಥೆಗಳಲ್ಲಿ ಅಂತಾರಾಷ್ಟ್ರೀಯ ಒಪ್ಪಂದಗಳು ಅಥವಾ ಸಂವಿಧಾನಾತ್ಮಕ ಆಧಾರಗಳನ್ನು ಹೊಂದಿರುತ್ತವೆ. ಸೊ ರಾಜಕೀಯ ಮತ್ತು ರಾಜಕೀಯ ಸ್ವರೂಪ. ಸೊ ಇಲ್ಲಿ ನಾವು ನೋಡ್ತಿರ್ಬೋದು ಯಾವುದು ಅಂತಾರಾಷ್ಟ್ರೀಯ ಸಂಸ್ಥೆ ಇರುವುದು ಅರ್ಥಗಳಲ್ಲಿ ಸ್ವರೂಪದಲ್ಲಿ ರಾಜಕೀಯ ಅಥವಾ ರಾಜಕೀಯ ಸ್ವರೂಪ. ನಿರ್ದಿಷ್ಟ ಉದ್ದೇಶ ಮತ್ತು ನ್ಯಾಯಬದ್ಧತೆಯಲ್ಲಿ ಏನು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅರ್ಥ ಸ್ವರೂಪದಲ್ಲಿ ನಾವು ಗುಣಲಕ್ಷಣ ನೋಡ್ಬೋದು. ಇನ್ನು ಯಾವ ನೋಡ್ಬೋದು?
ಮತ್ತು ರಾಜಕೀಯ ಸ್ವರೂಪವನ್ನ ನಾವು ಈಗ ನೋಡೋಣ. ಇದು ನೋಡೋಣ. ನಾಲ್ಕನೇ ಅಂಶವನ್ನು ನಾವು ನೋಡ್ಬೋದು, ಅರಾಜಕೀಯ ಮತ್ತು ರಾಜಕೀಯ ಸ್ವರೂಪ. ರಾಜಕೀಯ ಸ್ವರೂಪ. ಸೊ ನಾವು ನೋಡ್ಬೋದು, ಯಾಕಂತಂದ್ರೆ ನಾವು ಸ್ಥಳೀಯ ಆಡಳಿತದಲ್ಲಿ, ಯಾಕಂದ್ರೆ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆಗಳು ರಾಜಕೀಯ ಪ್ರಭಾವದಿಂದ ಮುಕ್ತವಾಗಿತ್ತು ಮತ್ತು ರಾಜಕೀಯ ಏನು ರಾಜಕೀಯದಿಂದ ಸಂಸ್ಥೆಗಳು ಮುಕ್ತವಾಗಿದ್ದಾವೆ. ಈಗ ನಾವು ನೋಡ್ತಿರ್ಬೋದು, ಇಲ್ಲೆಲ್ಲ ನಾವು ಸ್ಥಳೀಯ ಸರ್ಕಾರಗಳಲ್ಲಿ ನಾವು ನೋಡ್ಬೋದು, ಯಾವುದು ನಮ್ಮ ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಅಥವಾ ಬಿಜೆಪಿಯನ್ನ ಅಧಿಕಾರದಲ್ಲಿರ್ತಕ್ಕಂಥ ಒಂದು ಕಾಂಗ್ರೆಸ್ ಏನು. ಸೊ ಇಲ್ಲಿ ಏನಾದರೂ ಸಂಸ್ಥೆಗಳು ರಾಜಕೀಯ ಪ್ರಭಾವದಿಂದ ಮುಕ್ತವಾಗಿದ್ದು ರಾಜಕೀಯವಾಗಿ ಪ್ರಭಾವಿತವಾಗಿರುವಂಥದ್ದು ಅಂದ್ರೆ, ಉದಾಹರಣೆಗೆ UN, ನಾವು ನೋಡೋದು ಎಕ್ಸಾಂಪಲ್ UN, United Nations, ಹೌದಾ? ಹೇಳು ಮಿಸ್ಟರ್ ಲೋಕೇಶ್.
ನನಗೆ ಆಗ್ತಿಲ್ಲ ಸುಮ್ಮನೆ.
ಹೇಳ. ಅರಾಜಕೀಯ ಅಥವಾ ರಾಜಕೀಯ ಸ್ವರೂಪವನ್ನು ಈಗ ನಾವು ಇನ್ನೊಂದು ನೋಡೋದಾದ್ರೆ ಯಾವುದು? ಅಂತಾರಾಷ್ಟ್ರೀಯ ಕಾನೂನು ಪಾಲನೆ. ಅಂತಾರಾಷ್ಟ್ರೀಯ ಕಾನೂನು ಪಾಲನೆ. ಸೊ ಇಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ನಾವು ನೋಡ್ತಿರ್ಬೋದು, ಯಾವುದು ನಮ್ಮ ಸಂವಿಧಾನದಲ್ಲಾಗಿರ್ಬೋದು ಅಥವಾ ಬೇರೆ ದೇಶದ ಒಂದು ಸಂವಿಧಾನವಾಗಿರ್ಬೋದು. ಇಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ, ಇಲ್ಲಿ ನಾವು ಏನು ಹೇಳಕ್ಕೆ ಹೋಗ್ತೇವೆ ಅಂತಂದ್ರೆ, ಅಂತಾರಾಷ್ಟ್ರೀಯ ಸ್ವರೂಪ ಮತ್ತು ರಾಜಕೀಯ ಅರ್ಥ ಮತ್ತು ಗುಣಲಕ್ಷಣಗಳಲ್ಲಿ ನಾವು ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ಏನಿದೆ, ಇಲ್ಲಿ ನಾವು ಏನು ನೋಡ್ತಾ ಇದ್ದೀವಿ? ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅಂತಾರಾಷ್ಟ್ರೀಯ ಕಾನೂನುಗಳಂತೆ ಕಾರ್ಯನಿರ್ವಹಿಸುತ್ತವೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಅವುಗಳಂತೆ ಕಾರ್ಯವನ್ನು ನಿರ್ವಹಿಸುತ್ತವೆ. ಸದಸ್ಯ ರಾಷ್ಟ್ರಗಳು ಅವುಗಳಿಂದ ಬದ್ಧರಾಗಿರಬೇಕು. ಏನಾಗಿರ್ಬೋದು? ಸದಸ್ಯ ರಾಷ್ಟ್ರಗಳು ಅವುಗಳಿಂದ ಬದ್ಧರಾಗಿರಬೇಕು. ಯಾವುದು? ಅಂತಾರಾಷ್ಟ್ರೀಯ ಕಾನೂನು ಪಾಲನೆ. ಸೊ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ನಾವು ನೋಡಿದ್ರೆ ಸದಸ್ಯ ರಾಷ್ಟ್ರಗಳು ಅವುಗಳಿಂದ ಬದ್ಧತೆಯನ್ನು ಹೊಂದಿರಬೇಕು. ಆರ್ಥಿಕ ಸ್ವಾಯತ್ತತೆ. ಆರ್ಥಿಕ ಸ್ವಾಯತ್ತತೆ. ಸ್ವಾಯತ್ತತೆ. ಆರ್ಥಿಕ ಸ್ವಾಯತ್ತತೆ. ಇಲ್ಲಿ ನಾವು ಕೆಲವೊಂದು ಸಂಸ್ಥೆಗಳು ಸದಸ್ಯ ರಾಷ್ಟ್ರಗಳಿಂದ ಹಣಕಾಸು ಸಹಾಯವನ್ನು ಪಡೆಯುತ್ತವೆ. ಇಲ್ಲಿ ಯಾವುದು?
ಕೆಲವು ಸಂಸ್ಥೆಗಳು ಸದಸ್ಯ ರಾಷ್ಟ್ರಗಳಿಂದ ಹಣಕಾಸು ಸಹಾಯವನ್ನು ಪಡೆಯುತ್ತವೆ. ಯಾವುದು ಅಥವಾ ಹಿಂದುಳಿದಂತಾಗಿರ್ಬೋದು, ಹಿಂದುಳಿದ ದೇಶಗಳಾಗಿರ್ಬೋದು, ಅಥವಾ ಒಂದು ಮುಂದುವರಿಯಲಿಕ್ಕೆ ಒಂದು ಏನು ಸಹಾಯವನ್ನು ಕೋರುತ್ತಿರ್ತವೆ. ಅವು ಸದಸ್ಯ ರಾಷ್ಟ್ರಗಳಿಂದ ಸಹಾಯವನ್ನು ಪಡೆಯುತ್ತವೆ. ಮತ್ತೊಂದು ಸ್ವಾಯತ್ತ ಸಂಪತ್ತು ಮೂಲಗಳನ್ನು ಹೊಂದಿರುತ್ತವೆ. ಮತ್ತು ಯಾವುದು ಸ್ವಾಯತ್ತ ಆರ್ಥಿಕ ಸಂಸ್ಥೆಗಳು. ಸೊ ಆರ್ಥಿಕ ಸಂಸ್ಥೆಗಳು ಜಾಗತಿಕ ಮತ್ತು ಪ್ರಾದೇಶಿಕ ಅಭಿವೃದ್ಧಿಗೆ ಇಲ್ಲಿ ಬಂದಿರ್ತಕ್ಕ ಸಂಬಂಧಪಟ್ಟಿರ್ತಕ್ಕಂಥ ನಾವು ಇದನ್ನು WTO, ವಿಶ್ವ ವ್ಯಾಪಾರ ಸಂಸ್ಥೆ. ಇಲ್ಲಿ ನಾವು ಆರ್ಥಿಕ ಸಂಸ್ಥೆಗಳಲ್ಲಿ ನಾವು ನೋಡೋದಾದ್ರೆ WHO, ವಿಶ್ವಮಟ್ಟದ ಆರೋಗ್ಯ ಸಂಸ್ಥೆಯನ್ನು ನಾವು ನೋಡ್ತಿರ್ಬೋದು. ಅದರಲ್ಲಿ ಇಲ್ಲಿ ವಿಶ್ವ ವ್ಯಾಪಾರ ಸಂಸ್ಥೆಗಳು. ಸೊ ಜಾಗತಿಕ ಮಟ್ಟದಲ್ಲಿ ನಾವು ನೋಡೋದಾದ್ರೆ ನಿರ್ದಿಷ್ಟ ಭೂಭಾಗ ಪ್ರದೇಶಕ್ಕೆ ಸಂಬಂಧಿಸಿದಂತಹ ಉದಾಹರಣೆ ಯುರೋಪಿಯನ್ ಯೂನಿಯನ್, ಆಫ್ರಿಕನ್ ಯೂನಿಯನ್. ಜಾಗತಿಕ ಉದ್ದೇಶದ ಆಧಾರದ ಮೇಲೆ ರಾಜಕೀಯ ಸಂಸ್ಥೆಗಳು, ಜಾಗತಿಕ ಶಾಂತಿ ಮತ್ತು ರಾಜಕೀಯ ಸ್ಥಿರತೆ ಕಾರ್ಯನಿರ್ವಹಿಸುವಂತಹ ಸಂಸ್ಥೆಗಳು. ಉದಾಹರಣೆ UN, NATO. ಸಂಸ್ಥೆಗಳಲ್ಲಿ ಪ್ರಾದೇಶಿಕವಾಗಿ ಅಭಿವೃದ್ಧಿಗೆ ನೆರವಾಗುವ ಸಂಸ್ಥೆಗಳು ಅಂತಂದ್ರೆ IMF, Indian Monetary Fund. So ಇಲ್ಲಿ ನಾವು ಏನೇನು WHO, WTO and IMF. ಆರ್ಥಿಕ, ಸೊ ಇಲ್ಲಿ ನೆರವಾಗುವಂತಹ ಇಲ್ಲಿ ಸಂಸ್ಥೆಗಳು, ಸಾಂಸ್ಕೃತಿಕ ಮತ್ತು ಮಾನವೀಯ ಸಂಸ್ಥೆಗಳು, ಶಿಕ್ಷಣ, ಆರೋಗ್ಯ ಆಗಿರ್ಬೋದು ಮತ್ತು ಮಾನವ ಹಕ್ಕುಗಳ ರಕ್ಷಣೆಗಾಗಿ ಇಲ್ಲಿ ಕಾರ್ಯನಿರ್ವಹಿಸುವಂತಹ ಸಂಸ್ಥೆಗಳಾಗಿರ್ಬೋದು, ಯುನೆಸ್ಕೋ, WHO, UNICEF. ಹಾಗೆ ಏನು ನಿಯಂತ್ರಣ ಮತ್ತು ನಿರ್ವಹಣಾ ವ್ಯವಸ್ಥೆ, ನಿಯಂತ್ರಣ ಮತ್ತು ನಿಯಂತ್ರಣ ನಿರ್ವಹಣಾ ಸಂಸ್ಥೆ. ಈ ನಿಯಂತ್ರಣ ನಿರ್ವಹಣಾ ಸಂಸ್ಥೆಯಲ್ಲಿ ವ್ಯವಸ್ಥೆಯಲ್ಲಿ ಸರ್ವ ಸದಸ್ಯ ಸಭೆ, ಜನರಲ್ ಅಸೆಂಬ್ಲಿ, ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳನ್ನು ಒಳಗೊಂಡಂತಹ ಮತ್ತು ಯಾವುದು ಮಹತ್ವದ ನಿರ್ಧಾರಗಳ ಶಕ್ತಿಯನ್ನು ನಾವು ಇಲ್ಲಿ ನಿಯಂತ್ರಣ ನಿರ್ವಹಣಾ ಸಂಸ್ಥೆಗಳಲ್ಲಿ ನೋಡುವಂಥದ್ದಾಗಿರ್ಬೋದು. ಕಾರ್ಯಕಾರಿ ಮಂಡಳಿ, ನಿರ್ಧಾರಗಳ ಅನುಷ್ಠಾನ ಮತ್ತು ಆಡಳಿತದ ಪ್ರಮುಖ ಘಟಕ. ಕಾರ್ಯಕಾರಿ ಮಂಡಳಿಯಲ್ಲಿ ನಾವು ಏನು ನೋಡುವುದು? ನಿರ್ಧಾರಗಳ ಅನುಷ್ಠಾನ ಮತ್ತು ಆಡಳಿತದ ಪ್ರಮುಖ ಘಟಕಗಳು ನ್ಯಾಯಾಂಗ ಮತ್ತು ಅಂತಾರಾಷ್ಟ್ರೀಯ ನ್ಯಾಯಾಲಯ, ICJ, judicial body, ಅಂತಾರಾಷ್ಟ್ರೀಯ ವಿವಾದಗಳನ್ನು ಪರಿಹರಿಸುವ ನ್ಯಾಯಾಂಗ ವ್ಯವಸ್ಥೆ ಮತ್ತು ಅಂತಾರಾಷ್ಟ್ರೀಯ ನ್ಯಾಯಾಲಯ.